Good morning friends. ನಾವು ದಿನಾಲೂ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ಆದರೆ ಅದಕ್ಕಿಂತ ಮೊದಲು ಹೇಳ್ತಾ ಇದ್ದೀನಿ, ನಮ್ಮ ಯೂಟ್ಯೂಬು ಚಾನಲ್ಲು ನೋಡ್ತಾ ಇರೋದು ಆರುನೂರ ನಲವತ್ತೇಳು ಜನ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ದಿನಾಲೂ ಇಂಗ್ಲೀಷ್ ಕ್ಲಾಸ್ ಸಿಗುತ್ತೆ, ಇಂಗ್ಲೀಷು ಕ್ಲಾಸು ಚಿಕ್ಕದಾಗಿ ಸಿಗುತ್ತೆ, ಅಂದರೆ ಚಿಕ್ಕ ಸಮಯ ಸಿಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ, ಸಹಾಯ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸಲ್ಲಿ ಒಳಗಡೆ ಹೋಗೋಣ. ಈ ಹೊತ್ತಿನ ಮೊದಲನೇ word three double one zero thunder, T H U N D E R, thunder ಅಂದರೆ ಗುಡುಗು. ನಂತರ three triple one wave, W A V E, wave ಅಂದರೆ ಕಡಲ ತೆರೆ, ಹಾಗೆ ಸಮುದ್ರದಲ್ಲಿ ಕೂಡ ತೆರೆ ಕಾಣುತ್ತೆ. ನಂತರ three double one two wind, W I N D, wind ಅಂದರೆ ಗಾಳಿ. ನಂತರ three double one three affection, A F F E C T I O N, affection ಅಂದರೆ ಪ್ರೀತಿ. ನಂತರ three double one four convict, C O N V I C T, convict ಅಂದರೆ ಖೈದಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ, ಇಂಗ್ಲೀಷ್ ಕಲಿಯೋಣ, ಜೊತೆಗೆ ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.